ಇಲ್ಲ ಗಣ್ಯರಿಗೂ ನಮ್ಮ ನಾಗೇಂದ್ರ ಪ್ರಸಾದ್ ಅವರು ಎಲ್ಲರ ಬಗ್ಗೆ ಫುಲ್ ಹೇಳ್ಬಿಟ್ಟವ್ರೆ ಕ್ಲೀನಾಗಿ. ಇನ್ನು ಟೆರರ್ ಸಿನಿಮಾ ನನ್ನೊಂದು ಸಣ್ಣ ಪಾತ್ರ ಆದರೂ ಆ ನಂಬಿಕೆ ನನ್ನ ಮೇಲಿಟ್ಟು ನಮ್ಮ ಡೈರೆಕ್ಟರ್ ಹೇಳಿದ್ರು ಅವತ್ತು, ಯಾರು ಸರ್ ಅಂದೆ, ಇಲ್ಲ ಮಂಜಣ್ಣ ಹೇಳಿದ್ರು ಸರ್ ಈ ಪಾತ್ರಕ್ಕೆ ಯಾರನ್ನ ಹಾಕೋದು ಹಿಂಗೆ ಅಂತ ಅಂದ್ಬಿಟ್ಟು. ಶೂಟಿಂಗಲ್ಲಿ ಹೋದಾಗ ಅವರು ತೆಗಿತಾರೆ ಮೇಕಿಂಗ್ಸ್ ನೋಡಿ ಸಣ್ಣಾಗ್ಬಿಟ್ಟೆ, ಏನು ಸರ್ ಇದು, ಹೇ ಹ್ಯಾಕ್ ಬರ್ತಾ ಇದೆ ಸರ್? ಸರ್ ಅವತ್ತು ಹೇಳ್ಬಿಟ್ಟೆ ನಾನು ಈ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗುತ್ತೆ ಅಂತ. ಅಷ್ಟು ಚೆನ್ನಾಗಿ ಮೇಕಿಂಗು, ಅಷ್ಟು ಅದ್ಭುತವಾಗಿ ಕತೆ ಎಲ್ಲ ಮಾಡಿದ್ದಾರೆ, ಸ್ಕ್ರೀನ್ ಪ್ಲೇ ಎಲ್ಲಾನು. ಇನ್ನು ಮಂಜಣ್ಣ, ನಂದು ಈ ಪಿಕ್ಚರ್ 26 ವರ್ಷ ಆಯಿತು. ಈಗ ಎಲ್ಲರೂ ಅವ್ರ ಮನೆ ಹ್ಯಾಗೆ ನೋಡ್ಕೊಂತಾರೆ ಮಂಜಣ್ಣ ಅಂದ್ರಲ್ಲ, ನಮ್ಗೆ 26 ವರ್ಷದಿಂದೇನೆ ಅವ್ರ ಮನೆ ಕರೆದು ನಮಗೆಲ್ಲ ಊಟ ಹಾಕ್ತವ್ರು ಅವರು. ಇವತ್ತು ಬಂದು ಫಸ್ಟ್ ಬಂದು ನೋಡಿದ ತಕ್ಷಣ ನೋಡಿದಾಗಲೇ ಎಲ್ಲಿ ಮಂಜಣ್ಣ ಮಂಜಣ್ಣ ಅಂತ ಹುಡುಕಿದೆ. ಆಮೇಲೆ ಹೇಳೋದು ಈ ಥರ ಏನು ಹುಷಾರಿಲ್ಲ ಅಂತ, ಆದಷ್ಟು ಬೇಗ ಹುಷಾರಾಗಿ ಬರಲಿ. ಇನ್ನು ನಮ್ಮ ಹೀರೋ ಆದಿತ್ಯ ಸರ್, ಡೆಡ್ಲಿ ಸೋಮದಿಂದ ಆಲ್ಮೋಸ್ಟ್ ಆಲ್ ಎಲ್ಲ ಸಿನಿಮಾನು ಜೊತೆಗೆ ಮಾಡ್ತಾ ಇದ್ದೀನಿ. ಇನ್ನು ಕಿಟ್ಟಣ್ಣನ ಜೊತೆ ನಾ ಆ್ಯಕ್ಟ್ ಮಾಡಿದ್ದೀನಿ. ಈ ಸಿನಿಮಾಲ್ಲಿ ಎಲ್ಲರೂ ಹೇಳ್ದಂಗೆ ಇಂಡಸ್ಟ್ರಿಯಲ್ಲಿ ಆಲ್ಮೋಸ್ಟ್ ಆಲ್ ನಮ್ಮ ವಿಲನ್ ಗ್ಯಾಂಗ್ ಅಂತೂ ಎಲ್ಲರೂ ಇದ್ದೀವಿ. ಸುಮಾರು ದೊಡ್ಡ ಕಲಾವಿದರೆಲ್ಲರೂ ಈ ಸಿನಿಮಾ ಮಾಡಿದ್ದಾರೆ. ಟೆರರ್ ಸಿನಿಮಾ ಆದಷ್ಟು ಬೇಗ ಟೆರರ್ ಆಗಿ ರಿಲೀಸ್ ಆಗಿ ಸೂಪರ್ ಡೂಪರ್ ಹಿಟ್ ಆಗಲಿ ಅಂತ ಹಾರೈಸ್ತೀನಿ. Thank you.
ಇದನ್ನ ಹೇಳಿ ಅಷ್ಟೇ ಹೊರಡ್ತಿದ್ದೆ. ಆದರೆ ಈ ಸಿನಿಮಾದಲ್ಲಿ ಬಹಳಷ್ಟು ವಿಷಯಗಳಿದೆ. ಆದರೆ ಸ್ವಲ್ಪ ಹೊತ್ತಲ್ಲಿ ಹೇಳಿ, ನಮ್ಮ ನಿರ್ದೇಶಕರು ರಂಜನ್ ಅವರು. ನಾನು ಆಕ್ಚುಲಿ ಸಾಮಾನ್ಯವಾಗಿ ಯಾರಾದರೂ ಅದರಲ್ಲೂ ಹೀರೋಗಳದ್ದು ಬಹಳ ಜವಾಬ್ದಾರಿ ಇರ್ತದೆ. ತುಂಬಾ ವರ್ಷದಿಂದ ಸ್ನೇಹ ಸಂಪಾದನೆ ಮಾಡಿದ್ದೀನಿ. ಆದಿತ್ಯ ಇರ್ಬೋದು, ಎಲ್ಲ ಸ್ಟಾರ್ಗಳಿರ್ಬೋದು, ಅವ್ರುಗಳು ಸ್ನೇಹ ಸಂಪಾದನೆ ಮಾಡಿದಾಗ ನಾನೇನಾದ್ರು ಇಂಥ ಒಂದು ತುಂಬಾ ಜವಾಬ್ದಾರಿಯುತ ಒಂದು ವಿಷಯಗಳು ಇವೆಲ್ಲ, ಯಾವ್ದಾದ್ರು ಕತೆ ನಾವು ಓಕೆ ಮಾಡಬೇಕು ಅಂದ್ರೆ ಹೇಳ್ಬೇಕು ಅಂದ್ರೆ, ಯಾಕಂದ್ರೆ ನಮ್ಮ ಡಾಕ್ಟರ್ ನಾಗೇಂದ್ರ ಪ್ರಸಾದ್ ಅವ್ರು ಹೇಳ್ದಂಗೆ ತುಂಬಾ ಕಷ್ಟ. ಅದೇನೋ ಒಂಚೂರು ಹೆಚ್ಚು ಕಮ್ಮಿ ಆದ್ರೆ ಎಲ್ಲ ನಮ್ಮ ಮೇಲೆ ಬರುತ್ತೆ. ಅಂಥದ್ರಲ್ಲೂ ಧೈರ್ಯ ಮಾಡಿ ನಮ್ಮ ರಂಜನ್, ನಾನು ಆಲ್ರೆಡಿ ಒಂದೆರಡು ಸಿನಿಮಾದಲ್ಲಿ ಅವ್ರ ಕೋ ಡೈರೆಕ್ಷನ್ ವರ್ಕ್ ನೋಡಿದ್ದೆ. ಬಹಳ ಅದ್ಭುತವಾಗಿ ಒಂದು ಡೈಲಾಗ್ಸ್ ಬರೆಯೋದಾಗ್ಲಿ, ಆಮೇಲೆ ಕೋ ಆಕ್ಟರ್ಸ್ಗೆ ಹೇಳ್ಕೊಡೋದಾಗ್ಲಿ, ಹೇಳೋದಾಗ್ಲಿ, ಇದನ್ನ ಹಿಂಗೆ ಹೇಳಿ ಸರ್, ಇದು ಅದೆಲ್ಲ ನೋಡಿದ್ದೆ, ವರ್ಕ್ ಮಾಡಿದ್ದೀನಿ ಆಲ್ರೆಡಿ ಅವ್ರ ಜೊತೆ. ಸೊ ಇದೇ ರೀತಿ ಒಂದು ಕತೆ ಇದೆ ಸರ್, ತುಂಬಾ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ, ಯಾರಿಗೆ ಮಾಡ್ಬೋದು ಒಂದ್ಸಲ ಕತೆ ಹೇಳಿದ್ರು ನನಗೆ. ಸೊ ಯಾರು ಮಾಡ್ಬೋದು, ಅವರು ಒಂದಷ್ಟು ಯಾರು ಇದಾರ ಅಂತ ಕೇಳಿದ್ರು. ನಾನು ಫಸ್ಟ್ ಅನ್ಕೊಂಡಿದ್ದೆ ನಮ್ಮ ಆದಿತ್ಯನ. ಅಯ್ಯೋ ಅವರು ಕೇಳ್ತಾರ ಹಾಗೆ ಹೀಗೆ, ನಾನು ಒಂದ್ಸಲ ಕೇಳ್ತೀನಿ, ನನಗೆ ಒಳ್ಳೆ ಕ್ಲೋಸ್ನೆಸ್ ಇದೆ ಅಂತ ಹೇಳಿ ನಮ್ಮ ಆದಿ ಒಂದೇ ಒಂದು ಫೋನ್ ಮಾಡಿದ್ದ, ಆದಿ ಹಿಂಗಿದೆ ಹಾಗೆ ಹೀಗೆ ಅಂತ. ಅದು ಆ ಟೈಮಲ್ಲಿ ಆಲ್ರೆಡಿ ಆದಿ ಮೂರ್ನಾಲ್ಕು ಕತೆ ಕೇಳಿ ಬ್ಯುಸಿ ಇದ್ರು. ಅಂಥದ್ರಲ್ಲೂ ನನ್ನ ಮಾತು ಬೆಲೆ ಕೊಟ್ಟು ನೆಕ್ಸ್ಟ್ ಡೇನೇ ಅಥವಾ ಅದು ನೆಕ್ಸ್ಟ್ ಡೇ ಅನ್ನೋ ಸೆಕೆಂಡ್ ಡೇಗೆ ಕಳಿಸು ಅಂತ ಹೇಳೋದು. ಕಳಿಸಿದಾಗ ಹೋಗಿ ಇಷ್ಟ ಆಯ್ತು ಅವ್ರಿಗೆ. ಅದಕ್ಕೆ ತಕ್ಕಂತೆ ನಮ್ಮ ಸಿಲ್ಕ್ ಮಂಜಣ್ಣ ಅವ್ರ ಬಗ್ಗೆ ಮಾತಾಡೋಂಗೆ ಇಲ್ಲ. ಅವ್ರ ಯಾವುದೇ ಗ್ಯಾಪ್ಗಳು ಕೊಟ್ಟು ಸಿನಿಮಾಗಳು ಮಾಡ್ತಿದ್ರು, ಮಾಡೋ ಸಿನಿಮಾ ಮಾತ್ರ ಅದ್ದೂರಿಯಾಗಿ ಇರುತ್ತೆ. ಅದಕ್ಕೆ ತಕ್ಕಂತೆ ಈ ಸಿನಿಮಾದಲ್ಲಿ ನೀವು ಅದೆಷ್ಟು ಕಲಾವಿದರು ನೋಡ್ತೀರೋ ಗೊತ್ತಿಲ್ಲ, ಅಷ್ಟು ಕಲಾವಿದರುಗಳಿದ್ದಾರೆ. ಅದರ ಸೂಪರ್ ಸ್ಟಾರ್ಗಳ ಲೆಕ್ಕ ತಗೊಂಡ್ರೆ ನಮ್ಮ ಡೈನಾಮಿಕ್ ದೇವರಾಜ್ ಅವರು ಇರ್ಬೋದು, ನಮ್ಮ ಕುಮಾರ್ ಬಂಗಾರಪ್ಪ ಅವ್ರು ಇರ್ಬೋದು, ಕಿಟ್ಟಪ್ಪ ಇರ್ಬೋದು, ಶಶಿಕುಮಾರ್ ಅವರು ಇರ್ಬೋದು, ಎಷ್ಟು ಜನ ಹೀರೋಗಳು ಸ್ಟಾರ್ಗಳೇ ಅವ್ರಿಗೆ ಸಪೋರ್ಟ್ ಆಗಿ ಈ ಸಿನಿಮಾದಲ್ಲಿ ಇದ್ದಾರೆ. ಅದೊಂದು ಖುಷಿ. ಅಂಡ್ ಮೋರ್ ಓವರ್ ಸಿನಿಮಾ, ಆದಿತ್ಯ ಯಾರು ಹೇಳೋದು ನನಗೆ ಗೊತ್ತಿಲ್ಲ, ಆದಿತ್ಯನ ಯಾರು ಆ ಥರ ಮಾತಾಡೋದಿಲ್ಲ ಅಂತ ಒಬ್ಬ ಕಲಾವಿದ. ಯಾವತ್ತು ಕಲಾವಿದರಿಗೆ ಸೋಲ್ ಅನ್ನೋದು ಇಲ್ವೇ ಇಲ್ಲ. ಯಾಕಂದ್ರೆ ಅವರು ಆಲ್ರೆಡಿ ಆಕ್ಟರ್ ಅಂತ ಪ್ರೂವ್ ಮಾಡಿರ್ತಾರೆ. ಸಬ್ಜೆಕ್ಟ್ ಇರ್ಬೋದು, ರಿಲೀಸ್ ಮಾಡೋ ಟೈಮ್ ಇರ್ಬೋದು, ಇನ್ನೊಂದು ಇರ್ಬೋದು, ಆ ಟೈಮಲ್ಲಿ ಯಾವುದೋ ಕೆಲವು ಇದಾಗಿರುತ್ತೆ. ಬಿಟ್ರೆ ಕಲಾವಿದ ಕಲಾವಿದನೇ ಅಂತದ್ರಲ್ಲಿ ಆದಿತ್ಯನ ಈ ಸಿನಿಮಾದಲ್ಲಿ ಇನ್ನೂ ಡಿಫ್ರೆಂಟ್ ಆಗಿ ನೋಡ್ತೀರ, ಅವರ ಪರ್ಫಾರ್ಮೆನ್ಸ್ ಬಹಳ ಚೆನ್ನಾಗಿದೆ. ಮೋರ್ ಓವರ್ ಈ ಸಿನಿಮಾಗೆ ಎಲ್ಲರ ಥರದವರು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ, ಎಲ್ಲ ಒಳ್ಳೇದಾಗ್ಲಿ. ನಮ್ಮ ನಾಗೇಂದ್ರ ಅವ್ರ ಇದು ಲಿರಿಕ್ ಆಗಿರ್ಬೋದು, ಹರ್ಷವರ್ಧನ್ ಅವ್ರು ಹೊಸಬ್ರು ಅನ್ಸೋದೇ ಇಲ್ಲ ಮ್ಯೂಸಿಕ್ ಮಾಡಿರೋದು ಇದನ್ನ ನೋಡಿದ್ರೆ. ಅಂಡ್ ಮೋರ್ ಓವರ್ ನಾಗೇಂದ್ರ ಅವ್ರು ಹೇಳ್ದಾಗೇನೆ ನಮ್ಮ ರಂಜನ್ ಪ್ರತಿ ಒಂದು ಶಾಟ್, ನಮ್ಮ ಕಿಟ್ಟಪ್ಪನೂ ಹೇಳಿದ್ರು, ಅವರ ಕಿಟ್ಟಪ್ಪನ ಒಂದೇ ಅಂತಲ್ಲ ಎಲ್ಲಾರ್ದು ಆ ಥರ. ಈ ಹಿಂದೆ ನಾವು ಎಷ್ಟೋ ಸಿನಿಮಾ ವರ್ಕ್ ಮಾಡಿದ್ವಿ, ಇನ್ನೂ ಮೂರು ಸಿನಿಮಾ ಆಕ್ಟ್ ಮಾಡಿದ್ರು, ಏನೋ ಒಂಥರ ಡಿಫ್ರೆಂಟ್ ಆಗಿ ತೋರಿಸಿದ್ದಾರೆ. ಅದರಲ್ಲೂ ಫಸ್ಟ್ ಸಿನಿಮಾ ಡೈರೆಕ್ಷನ್ ಅಂದ್ರೆ ಯಾರು ನಂಬೋದಕ್ಕಾಗೋದಿಲ್ಲ, ನೋಡಿದ್ಮೇಲೆ ತಮಗೂ ಗೊತ್ತಾಗುತ್ತೆ. ಸೊ ಎಂಟೈರ್ ನಮ್ಮ ಟೀಮ್ಗೆ ಆಲ್ the best ಹೇಳ್ತಾ ನಾನು ಮಾಡಿ.
ಹಂಗಾಗಿ ಅದು ನಿಜ, ಅದು ನಿಜ. ಹಂಗಾಗಿ ದೇವರುಗಳ ಹಾಡು ಬಹಳಷ್ಟು ಬರೀತಾನೆ ಇದ್ದೀನಿ, ಬರೀತಾನೆ ಇರ್ತೀನಿ. ಈ ಹಾಡು ಒಂದು ಸ್ಪೆಷಲ್ ಏನು ಅಂತಂದ್ರೆ, ಸಿನಿಮಾದ ಆರಂಭದಲ್ಲಿ ಇಂಥದ್ದೊಂದು ಹಾಡು ಬೇಕು ಅಂತ ಇರಲಿಲ್ಲ. ಸಿನಿಮಾ ಎಲ್ಲ ರೆಡಿ ಆಗ್ತಾ ಆಗ್ತಾ ಸಿನಿಮಾದ ಮೂಲನೇ ಈ ಹಾಡಿನಲ್ಲಿ ಇರುತ್ತೆ. ನೀವು ಸಿನಿಮಾ ನೋಡೋ ಗೊತ್ತಾಗುತ್ತೆ ಈ ಹಾಡಿಗೆ ಎಷ್ಟು ಇಂಪಾರ್ಟೆನ್ಸ್ ಇದೆ ಅಂದ್ರೆ, ಇಡೀ ಕಥೆ ನಡೆಯುವಂಥದ್ದು ಈ ಹಾಡಿನ ಒಂದು ಪಾಯಿಂಟ್ ಆಫ್ ವ್ಯೂ. ಹಂಗಾಗಿ ಅಲ್ಲಿ ಹಾಡನ್ನ ಡಿಸೈಡ್ ಮಾಡಿ ಕಂಪೋಸ್ ಮಾಡಿ ಆಮೇಲೆ ಎಲ್ಲ ಶೂಟ್ ಮಾಡಿದ್ರು. ಅಂದ್ರೆ ಸಿನಿಮಾ ಕೊನೆ ಕೊನೆ ಹಂತದಲ್ಲಿ. ನಾನು ಹೆಚ್ಚು ನನ್ನ ಬಗ್ಗೆ ಏನಿಲ್ಲ ಮಾತಾಡ್ಲಿಕ್ಕೆ. ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಹರ್ಷವರ್ಧನ್ ರಾಜ್. ಹರ್ಷ ಒಬ್ಬ ಕೀಬೋರ್ಡ್ ಪ್ಲೇಯರ್ ಆಗಿ ಸುಮಾರು ವರ್ಷಗಳಿಂದ ಆರ್ಕೆಸ್ಟ್ರಾ ಮತ್ತೆ ಅಲ್ಲಿಂದ ಇವತ್ತು ನಮ್ಮ ವಿಜಯ್ ಪ್ರಕಾಶ್ ಅವರ ಎಲ್ಲ ಅವರೆಲ್ಲ ಜಗತ್ತಿನ ಯಾವ ಮೂಲೆಗೆ ಕಾನ್ಸರ್ಟ್ಗೆ ಹೋದ್ರು ಕೂಡ ಅವ್ರ ಜೊತೆ ನೀವು ಹರ್ಷನ್ನ ನೋಡ್ಬೋದು ನೀವು ವಿಜುವಲ್ ಆಗಿ. ಸೊ ಕೀಬೋರ್ಡ್ ಪ್ಲೇಯರ್ ಆಗಿ ಅವ್ರ ಜೊತೆ ಇರುವಂತ ಹುಡುಗ. ಇವ್ರ ತಂದೆ ಕೂಡ ಸಂಗೀತಗಾರರು, ಈತ ಕೂಡ ಸಂಗೀತ ಕ್ಷೇತ್ರದಲ್ಲಿ ತುಂಬಾ ದೊಡ್ಡ ಕೆಲಸ ಮಾಡಬೇಕು ಅಂತೇಳಿ ಬಹಳಷ್ಟು ಸಿನಿಮಾ ಈಗಾಗಲೇ ಮಾಡಿದ್ದಾರೆ, ಒಂದಷ್ಟು ಯಶಸ್ಸು ಇದೆ. ಈ ಸಿನಿಮಾ ಇನ್ನೊಂದು ರೀತಿಯ ದೊಡ್ಡ ಯಶಸ್ಸು ತಂದು ಕೊಡುತ್ತೆ ಅಂತ ಭರವಸೆ ಇದೆ. ಯಾಕೆಂದ್ರೆ ಸಿನಿಮಾ ಮತ್ತು ಹಾಡು, ನೀವು ಇನ್ನೊಂದು ಹಾಡು ಬಹುಶಃ ಈಗ ಡೈರೆಕ್ಟರ್ ರಾವಣ ನೋಡ್ತೀವ ಹಾಡು ಓಕೆ, ಇನ್ನೊಂದು ಹಾಡು ಕೂಡ ನೋಡ್ಬೋದು. ತುಂಬಾ ಎನರ್ಜೆಟಿಕ್. ಸುಮಾರು ಒಂದು ಹಾಡು ಮಾಡ್ಲಿಕ್ಕೆ 14 ಟ್ಯೂನ್ ಮಾಡಿದ್ದಾರೆ ಸರ್. ಒಂದು ಹಾಡಿಗೆ ಡೈರೆಕ್ಟರ್ 14 ಮಾಡಿಸಿದ್ದಾರೆ, ಇನ್ನೊಂದು ಮಾಡಿ ಇನ್ನೊಂದು ಮಾಡು ಅಂತ. 14 ಮಾಡಾದ್ಮೇಲೆ 14 ನನಗೆ ಕಳ್ಸ ಸರ್, ಯಾವ್ದಾದ್ರು ಒಂದು ಓಕೆ ಮಾಡಿ ಸರ್ ಅಂತ. 14 ಅಷ್ಟು ಅದ್ಭುತವಾಗಿರುತ್ತೆ. ಸರ್ ಏನ್ ಸರ್ ಮಾಡ್ಲಿ ಅಂತ ಹರ್ಷ ಕೇಳಿದಾಗ 13 ಬೇರೆ 13 ಸಿನಿಮಾ ಉಳೀತು ಅಂತ ಎತ್ತಿಟ್ಕೊ ಅಂತ ಹೇಳ್ಬಿಟ್ಟೆ. ಹಂಗೆ ತುಂಬಾ ಟ್ಯೂನ್ಸ್ ಮಾಡಿದ್ದಾರೆ, ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಒಂದು ಎರಡನೇದಾಗಿ ರಂಜನ್ಗೆ ಇದು ಮೊದಲನೇ ಸಿನಿಮಾ. ತುಂಬಾ ಏನು ನುರಿತ ನಿರ್ದೇಶಕರ ಹಾಗೆ ಕೆಲಸ ಮಾಡಿದ್ದಾರೆ. ನಾವು ನಿಮ್ಗೆ ಒಂದಷ್ಟು ಟ್ರೈಲರ್, ಒಂದಷ್ಟು ಎಪಿಸೋಡ್ಗಳನ್ನು ನೋಡಿದ್ದೀನಿ. ತುಂಬಾ ಚೆನ್ನಾಗಿದೆ ಸಿನಿಮಾ. ಮತ್ತು ಮೇಕಿಂಗ್ ಬಗ್ಗೆ, ಎಸ್ಪೆಷಲಿ ಮೇಕಿಂಗ್ ಬಗ್ಗೆ ಮಾತಾಡ್ತಾರೆ ಜನ ಅನ್ನುವ ಭರವಸೆ ನನಗೆ. ಒಳ್ಳೇದಾಗಲಿ ರಂಜನ್.